ನೋಡ್ವಾ ಎಂತ ತಂದಾನ ಮೆಣಸಿಕಾಯಿ. ಮೆಣಸಿಕಾಯಿ ತಗೊಂಡ್ ಬಾ ಅಂಟ್ಲೆ ಎಲ್ಲ ಬಿಳುವ ಖಾರದಾಗ ಇವನ ತಂದಾನ. ಕೆಂಪನ ತಂದ್ರ ಖಾರ ಚಲೋ ಆಕೈತಿ. ಮೆಣಸಿಕಾಯಿ ತಗೊಂಬಂದಾನ, ಇನ್ನ ಮಸಾಲೆ ಇಲ್ಲ ಎಣ್ಣೆ ಇಲ್ಲ ಏನು ಇವ್ವ ಏನು ಜಡ್ತಿ ಕೊಡ್ಲಿ ಅತ್ರ ನೋಡಿ, ಒಟ್ಟು ಎಟ್ಟಾರ ಜಡ್ತಿ ಕೊಡೋದತ್ರ ಸಾಕಾಗೈತಿ ನನಗನಕ. ಮತ್ತಿನ್ನು ಮಸಾಲೆಗೊಮ್ಮೆ ಹೋಗಾವ ಪ್ಯಾಟಿಗೆ, ಮೆಣಸಿಕಾಯಿಗೊಮ್ಮೆ ಹೋಗ್ಯಾನ ಪ್ಯಾಟಿಗೆ, ಇನ್ನು ಮಸಾಲೆ ತರೋದು ನಾವು ಮಾಡ್ಕೊಂಡು ಒಮ್ಮೆ ಹೋಗಾವ ಪ್ಯಾಟಿಗೆ. ಏನು ಸಾಕಾಗೈತಿ ಹೇಳಿ ಇವ್ನ ಕಾಲಾಗ ನನಗೆ ಒಟ್ಟು ಗುದ್ದಾಡಿ ಏನು ಮಾಡೋದು ನೋಡಿ ನೋಡಿ. ಮೆಣಸಿಕಾಯಿ ಎಲ್ಲ ಸೊಯ್ದಾನು ತಂದಾನು, ತುಟ್ಟ್ಯಾನು ತಂದ್ರ ಚಲೋ ಇರ್ತಾವು. ಎಂತ ತಂದಾರ ನೋಡಿ ಮೆಣಸಿಕಾಯಿ, ಏನು ಐವತ್ತು ಕೊಟ್ಟಾರೋ ಏನು ನೂರು ಕೊಟ್ಟಾರೋ ಯಾರಿಗ್ ಗೊತ್ತೈತಿ. ಇಂಥ ತಂದಾರ ಸುಮಾರನು.
ಇಲ್ಲ, ಹಂಗ ಕೊಟ್ಟಾನ ಅವನು.
ಹಂಗ ಕೊಟ್ಟಾರಿ?
ನಿಮ್ಮಪ್ಪ ಮೆಣಸಿನ್ಕಾಯಿ ಮಾರಕ್ ಬಂದಿದ್ದ ಬಜಾರ್ದಾಗ ಅಳ್ಯಾ ಬಂದಂತ ಸುರಿವ್ಯಾನ ಅವನು ಚೀಲದಾಗ.
ನಮ್ಮ ಅಪ್ಪ ಯಾಕೆ ಬರ್ತಾನ್ರಿ ಮೆಣಸಿಕಾಯಿ ಮಾರಕ? ಅಂತದೇನು ಬಂದಿಲ್ರಿ ಅವಂಗಿನ ಮೆಣಸಿಕಾಯಿ ಮಾರು ಅಂತದ. ನಮ್ಮ ಅಪ್ಪ ಸುರಿದತ್ತ ಇವ್ರು ತಗೊಂಡ್ ಬಂದ್ರತ್ತ. ಏನ್ ಚಂದ ಮಾತಾಡಕತ್ತಾರ್ಲೆ.
ಏಯ್, ಐವತ್ತು ರೂಪಾಯಿಕ ನೂರು ರೂಪಾಯಿಕ ಮೆಣಸಿನ್ಕಾಯಿ ಬರ್ತಾವನ? ಆ ಮುನ್ನೂರು ರೂಪಾಯಿ, ಮುನ್ನೂರಿಂದ ನಾಲ್ಕನೂರು ರೂಪಾಯಿ ಕೊಟ್ಟಾಗ ಒಂದು ಕಿಲೋ ಕೊಟ್ಟಾರ. ಮಾತ ಮಾತಾಗಿರ್ಬೇಕ. ಬಿಟ್ಟಿ ನಾಲ್ಗೆ ಐತಿ ಅಂತ ಸಿಕ್ಕಂಗ ಮಾತಾಡಿದ್ರೆ ಅವ್ರ ಮನ್ಸಿಗೆ ನೋವು ಆಕತಿ ಗೊತ್ತಿಲ್ಲನ?
ಹೌದ್ ಹೌದ್ ಹೌದ್ರಿ
ಬಜಾರ್ಕ್ ಹೋಗಿ ಸಂತೆ ಮಾಡ್ಕೊಂಡ್ ಬಂದ್ರ ಗೊತ್ತಾಕೈತಿ ನಿನಗ.
ಹೌದ್ರಿ, ನೀವ್ ಮಾತಾಡಿದ್ ಬರಬ್ಬರಿ ಐತಿ. ಸಾಕ್ ದನದ್ರಿ ಮಸಾಲೆ ತರವ್ರ ಹೋಗಿ ಖಾರ ಕೊಡ್ತಾನ, ಇಲ್ಲಕರ ಸಂಜಿಕ್ ಹಸಿ ಹಸಿ ಮೆಣಸಿಕಾಯಿ ಜಜ್ಜದಾಕೈತಿ, ತಿಂದ ಟಾರ್ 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 ಓಣಿ ಎಲ್ಲ ಅಡ್ಯಾಡ್ಬೇಕಾಕೈತಿ ನೋಡ್ರಿ. ಹಾ, ಹೆಂಗ್ ಮಾಡಾರ?
ನಮ್ದು ಇಲ್ಲೇ ಸನೆ ಐತಿ, ನಿಂದ ದೂರ ಐತಿ ಮಗಳ. ನೀನು ಹೋಗುದಕ್ಕೆ ಕೈಯಾಗ ಚರ್ಗಿ ಇಟ್ಕೊಂಡ ಮಸಾಲಿ ತರ್ತಾನ, ಹಸನ್ ಮಾಡಿ ಇಡ. ಮಾತ ಸಾಕ, ದನಕ್ಕ ಮೇವ್ ತಗೊಂಡ ಬಾ.
ಹಾ ಹೋಗ್ರಿ, ಲಗುಟ್ ತಗೊಂಬರ್ರಿ. ಇನ್ನ ಏನೇನ್ ಹೇಳ್ತೀರಿ ಹೇಳ್ರಿ, ಯಾಕಂದ್ರ ನೀವು ಸಾಂತಿಗೆ ಹೊಂಟಾರ ನೋಡ, ಬನಾಟಿಗೆ ಸಾಂತಿಗೆ ಮಸಾಲೆ ತರಕ್ ಹೊಂಟಾರ್ಲೆ. ಇನ್ನೊಂದ್ ಇಪ್ಪತ್ ಹೇಳ ನನಗ್ ದಗದ.
ಮಾತ ಕಮ್ಮ ಮಾಡ, ದಗದ ಮಾಡೋದ ಕಲ್ಕೋ.
ಹಾ ಮಾಡ್ತ ನಾಳೆ ಹೋಗ್ರಿ ನೀವು. ಏನ್ರಿ
ಏನ
ಬರಾಗ ದಾಸಿಯರ ಪುರಿಯರ ತಗೊಂಡ್ ಬರ್ಲಿ.
ಚಿಕನ್ ಅರೇ ಮಟನ್ ಅರೇ ಬ್ಯಾಡನ?
ಯವ್ವಾ ನೀನ್ ಇಟ್ಟು ಬರ್ಲಿ, ನೀನ್ ಕುಕ್ಕರ್ಸ್ ಬರ್ಲಿ, ಚಿಕನ ಮಟನ ನೆನಪ್ ತೆಗಿಬಾರ್ದು ಒಂದ್ ತಿಂಗಳ. ಈಗ ಶ್ರಾವಣ ಐತಿ, ಶ್ರಾವಣ ಪಾಲಿಸ್ತೀವಿ ನಾವ್ ಮನ್ಯಾಗ ಏನು ತತ್ತಿ ಸಹಿತ ತರಂಗಿಲ್ಲ. ಚಿಕನ ಮಟನ ಬ್ಯಾಡ ಅನ್ನತ್ ಕೇಳತೇದಿ, ಅದೇನು ಬೇಡ, ಗೋಬಿ ಮಂಚೂರಿ ತಗೊಂಬಾ.
ನನ್ನ ಕುಕ್ಕುರ್ಸಿ ಬಂದ ನಾನು ಇಟ್ಟು ಬಂದು ನೀ ಹೆಂಗಿರ್ಬೇಕತ್ತಿದಿ?
ಹ್ಞೂ ಮತ್ತ ಬಟನ ಚಿಕನ ಹೋಗ್ರಿ ಹೋಗ್ರಿ,
ಆ ಏನ ತರ್ತನಾಳ ಮಗಳ ತಿನ್ನಕ್ಕೆತ್ತ.
ಗೋಬಿ ಮಂಚೂರಿ ತಗೊಂಬರ್ರಿ.
ಏ ಆಗಲೇ ನಿನ್ ಹೆಂಡ್ತಿ ಯಾಕೋ ಬಾಯ್ ಮಾಡಕ್ ಹತ್ತೇಳ, ಯಾಕೆ ಏನ?
ಬನಾಟಿ ಹೋಗಿ ಮಸಾಲೆ ತಗೊಂಬಾ ಅಂದಳಲ್ಲ, ಅದಕ್ಕ ಹೊಂಟೇನಿ.
ಬನಾಟಿಗೆ ಹೋದ್ರ ತಂಬಾಕ್ ತಗೊಂಬಲ್ಲ.
ಇಲ್ಲಿ ಅಂಗಡಿಗಳಿಗೇನು ಬೆಂಕಿ ಹತ್ತೈತೇನ? ತಂದು ತಿನ್ನಲ್ಲ ಇಸ್ಕೊಂಡ.
ಏ ಇಲ್ಲಿ ಸಿಗಂಗಿಲ್ಲ ಅದು. ಏ ನಾ ಹೇಳೋದು
ಹಂಗ್ಯಾಕದ ನಾ ಹೇಳಿದ್ದೀವತ್ತಿ ಇದನ್ನೆಲ್ಲಿ ಚಟ ಕಲಿತೀಯ? ಹಂಗ್ಯಾಕ ತಿಕ್ಕದ?
ಲೇ ಕಿಸಬಾಯಿ, ನಾ ಹೇಳಿದು ಗಾಂಜಿ ತಂಬಾಕ್ ತಗೊಂಡ್ ಬಾತ್ ಹೇಳಿ.
ಮತ್ತ ಅದನ್ನ ಹೇಳ, ಗಂಜಿ ತಂಬಾಕ್ ತಗೊಂಬಾತ ತಾರಕ.
ಲೆಕ್ಕ ಬ್ಯಾರೆ ಕೊಡ್ಬೇಕನ?
ಇಲ್ಲ, ನಿಮ್ಮ ಅಪ್ಪ ಹಂಗ ಇಟ್ಟಾನ ಅಲ್ಲಿ ಗಿಡ ಹಚ್ಚಿ.
ಇಡಿ ತಗೊಂಡ್ ಬಾ, ಆದ್ರ ನನ್ ಹೆಂಡ್ತಿದ್ದಾಗ ಕೊಡಾಕ್ ಹೋಗ್ಬೇಡ.
ಆ ಏಕ
ಆಕಿ ಎಲ್ಲೇರೆ ನೋಡ್ಲಂದ್ರ ಮೂಲ್ಯಾಗಿನ ಕಸಬರ್ಗಿ ಆಕಿ ಕೈಯಾಗ ಬರ್ತೈತ್ಲಿ, ಅದಕ್ಕಾಗಿ ಆಕಿದ್ದಾಗ ತಂದು ಕೊಡ್ಬೇಡ.
ಅಟ್ಟ ಅಂಜಾವ್ ಇದನ್ನ ಯಾಕೆ ಸೇದ್ಬೇಕು? ತರ್ತಾನಲ್ಲ
ಮಾರ್ತ್ ಗಿರ್ತ ಬಂದಿ ಮತ್ತ
ಈಕೆ ಅವನು ಏನಂತಲ್ಲನ ಎಲ್ಲಿ ಹೋಗಿಳು? ಒಳ್ಳೆ ಹೊಸ ಸೀರೆ ಉಟ್ಕೊಂಡು ಕಡಕಾಗಿ ಹೊಂಟಾಳ ರೀ. ಓ ನಿಂದ್ರಿ,
ಎದಕ್ಕ ಎದಕ್ ಒದರತ್ತಾರೆ?
ಊರಿಗೆ ಹೋಗಿರೇನ?
ನಾ ಎಲ್ಲಿ ಯಾಕೆ ಹೋಗ್ಲಾಕ ನಿಮಗೇನ್ ಮಾಡೋದದ?
ಸೀರೆ ಚಂದ ಉಟ್ಟಾರ
ಸೀರಿ ಚಂದ ಐತತ್ತ ಉಟ್ಟನಿ.
ಅಲ್ಲ, ನೋಡಕ್ ಎಷ್ಟು ಸಿಂಪಲ್ ಕಾಣಿಸ್ತಾಳ, ಬಾಯಾಗ ಎಷ್ಟು ಬಿರ್ಸದಾಳ ಈಕಿ.
ಅಲ್ಲ, ನೋಡಾಕ ಎಷ್ಟ್ ಒಳ್ಳೆವ ಕಾಣ್ತಾನ, ಎಂದ್ ಹೆಂಗಸರ್ನ ಅದು ಕಂಡಾನ ಇಲ್ಲ, ಬೆನ್ನ ಹತ್ತೈತ್ ನೋಡು. ಅಯ್ಯ, ಇದೇನ್ ಗಂಡಸಿದು?
ಹಿಂಗ್ಯಾಕ್ ನೋಡ್ತಾಳ ಈಕಿ ಹೊಳ್ಯಾಳಿ? ಕಣ್ಣಾಗೆ ಕೊಡ್ತಾಳ ಮತ್ತೆ ಗಂಡಸರ್ನ. ಎಲ್ಲಿ ಕಾಣಲ್ಲ ಹೊರಗ. ಮತ್ತ ನಾ ಇದನ್ನ ಮನಿಗ್ ತಗೊಂಡು ಹೋಗ್ಬೇಕು, ನನ್ನ ಹೆಂಡತಿ ಕೈಯ ಸಿಗಬೇಕು, ಕಸಬರ್ಗಿ ಅಕ್ಕಿ ಕೈಯ ಬರೋದು ಬೇಡ. ಯಾರದರಿ?
ಯಾಕಪ್ಪ
ನಿನ್ ಗಂಡಿಲ್ಲನ?
ಅವನ್ತು ಒಂದ್ ಏನ್ ಮಾಡವ? ನನ್ನ ಗಂಡ ಮನ್ಯಾಗಿಲ್ಲ.
ಗಂಡಿಲ್ಲ, ಆಯ್ತಾರಿ.
ತರಿಂದ್ರ ಹೆಂಗ್ಸಗ ತರಬ್ಯಾಡ ಇದನ್ನ ಹೇಳಿನ. ಹಿಂಡು ಎಮ್ಮಿ ತರ್ನು ಕಮ್ಮಗ ಹೈನ್ ಆಕೈತಿ ಅಂತ ಹೇಳ್ಕೇರಿಂದ ಬಡ್ಕೊಂಡ್ ಹೇಳಿ ತಂದು ಕೂತಾಳ ಇದನ್ನ. ಯಾವಾಗ ಅದು ಗಬ್ಬ ಆಕೈತೋ, ಯಾವಾಗ ಈತೈತೋ, ಯಾವಾಗ ಹೈನಾ ಉಣ್ತೀವೋ, ಯಾವಾಗ ಮೊಸರು ಉಣ್ತೀವೋ, ಆತ ಉಂಡಿವ ಕಂಡಿವ ನಾವೇನಿದನ್ನ ಗೊತ್ತಾಗೈತಿ ನನಗೆ.
ಅಲ್ಲ ಅವನ ಬರ್ಗುಡ್ದ ಮನಿ ಬಾಗ್ಲ ತೆರ್ದತ್ಲೆ ಎಮ್ಮಿ ಕರಿಗೆ ಮೇವ್ ಹೋಗುದು ಬರ್ಗುಡ್ದ. ಏನು ಒಳಗ್ ಹೋಗಿ ಎಲ್ಲ ಮಾಡಿಟ್ಟಿದ್ ಎಲ್ಲ ತಿಂದು ನಾಯಿಗೆ ಹೋತ್ ಯಾಂಬಲತ್ತನ ಎಲ್ಲಿ ನಾ ಐತೆ ಏನು ಒಳಗ ಹಚ್ಚ ಹಚ್ ಹಚ್ಚ.
ಯಾಕ ಯಾಕ ಹೋದ್ರತದಿ?
ನಿನ್ನೆಲ್ಲಿ ಹೋದ್ರೇನೆ ನಾಯಿ ಹೊಡ್ಯಾಕತ್ತೇನ, ನೀ ಯಾವಾಗ ಬಂದಿ?
ನಾನು ಈಗ ಬನ್ನಿ. ಇನ್ನ ಅವ್ವ ಅಪ್ಪ ನಾಲ್ಕು ದಿನ ಇರನಾಕತ್ತಿರು, ನನ್ನ ಗಂಡ ಹಾಳರ್ ಯಾಕನತ್ ಬಂದಾನೆ. ಎಮ್ಮಿಗ್ ಮೇವ್ ಹೋಗದೇನ ಬಾ ಉಂಡಿ ತಿನ್ನಕ್ಕೆ. ರೀ, ಆ ಮಲ್ಲವನ್ ಗಂಡ ಅದಾನ್ರಲ್ಲ, ಅವ್ ಏನ್ ಸುಮಾರು ಅದಾನ್ರಿ ಮನುಷ್ಯ.
ಯಾಕ ನಿನಗೇನು ಮಾಡಿದವ?
ಕುಂಡ್ರಿ ಇಲ್ಲಿ ಹೇಳ್ತೇನ್ರಿ.
ಏನಾತು?
ಆ ಮಲ್ಲಿ ಗಂಡ ಅದಾನ್ರಲ್ಲ, ನಾ ಬರಾಕತ್ತೀನ್ರ, ಬರಾಕತ್ತಾನ ಎಲ್ಲಿ ಹೋಗಿದ ಕೇಳ್ದಾನ, ಸುಮ್ ಬನ್ರಿ.
ಹ್ಮ್
ಮತ್ತ ಕೈ ಚೀಲ ಹುಡುಗ ತಡಕ ಇಲ್ಲ, ನಿನ್ ಗಂಡ ಇಲ್ಲ ಅನ್ನತ್ ಕೇಳಿದ್ ಬಂದ.
ಯಾವಾಗ ಬಂದಿದ್ದವ?
ಇಲ್ಲ ನಾ ಹೋದ್ರ ಈಗ.
ಅಲ್ಲ, ಮಸಾಲಿ ತಗೊಂಡ್ ಬಾ ಅಂತಾರ ಹೇಳ. ಮಳಿ ಬರಾಕಾಗೈತಿ, ಇವನ್ನ ಎಲ್ಲೇ ಬಿಟ್ಟಾಳ. ಏ ಏನ್ ಮಾಡತ್ತೀರಿ ಒಳಗ?
ಯಾಕ್ರಿ ಎದಕ್ ಒದ್ರತ್ತೇರಿ? ಹೂವ ಸಂತಿಗೆ ಹೋಗಿ ಬಂದ್ರೇನಿಗ?
ಇಲ್ಲ, ಹಾಜಾಮತಿ ಮಾಡಕ್ ಹೋಗಿ ಬನ್ನಿ.
ಏನೇನ್ ತಂದ್ರಿ?
ಮಸಾಲೆ ತಂದನಿ, ಮಳಿ ಬರಾಕಾಗೈತಿ, ಇದನ್ನ ತುಂಬಿಡಬಾರ್ದ. ಮೊದ್ಲ ಕಾರ್ ಇಲ್ಲತ್ತಿ.
ಅಯ್ಯಯ್ಯ, ನಿನ್ನ ಹೆಣ ಎತ್ತಲಿ, ಹಂಗ್ಯಾಕ ಜೋರ್ಲಿಗತ್ತೈತಿ, ತೆಳಗ್ ಬೀಳಾಕತ್ಯಾವ ಅವ. ತುಂಬಿಡ್ಬ್ಯಾರ್ದನ ಇದನ್ನ ಅದ್ನ ಅತ್ತಂದ್ರ ದಬಾಡ್ಕಿನ ಮಾಡ್ಕೋತ ಬಂದೇನ.
ಖಾರ ತಿಂದ್ರ ಹೊಟ್ಟಿ ಭಗ ಭಗ ಉರಿತೈತಿ, ಸಂಡಾಸ್ಕ್ ಹೋಗೋದಕ್ಕೈತಿ. ಅದಕ್ಕ ಇಂದು ಕುಟ್ಟಿಸ್ಬೇಕಾಗೈತಿ ಅವನ. ಎಲ್ಲ ತುಂಬಾ ತೆಗೆದು ಗೊಳೆ ಮಾಡಿ ಬಿಟ್ಟು ಒಟ್ಟು ಬಾಯಿ ಮಾಡೋದು ಒಂದ ಗೊಟ್ಟ, ಎತ್ತುದ ಕುಕ್ಕುರ್ಸುದ, ಎಕ್ಕದ ಕುಕ್ಕುರ್ಸುದ.
ಹ್ಮ್ ಆತಾಳ್ರಿ, ಗೋಳಿ ಮಾಡ್ತಾನ ಮಾಡ್ತನು.
ಹ್ಮ್ ಗೊಳೆ ಮಾಡವನ
ನನಗರ ತಂಬಾಕು ತಲುಬರಿ ಆಗೈತಿ. ಇವ್ ಹೊಡ್ಸಿಗಂಡು ಮನ್ಯಾಗ ಅದಾನು ಏನು ಇಲ್ಲೋ ಯಾಂಬಲ್ಲ. ಹ್ಞೂ ಹಡ್ಡಿ ಚಟ ಅನ್ನೋದು ಭಾಳ ಕೆಟ್ಟ ನೋಡು ಮನುಷ್ಯಾಗ. ಚಟಪಟ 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 ಅತ್ತೈತೆ ಅವ್ನು ಅವ್ನು ಹಡ್ಡಿ. ಸ್ವಲ್ಪ ತಂಬಾಕು ಸೇರ್ಲಿಲ್ಲ ನೋಡ್ರ.
ಅವನ.
ಒಣಗ್ಯಾವನ್ರಿ. ಯಾಕ್ರಿ, ಯಾರಿಗ್ ಸೊನ್ನೆ ಮಾಡಾಕತ್ತೇರಿ? ಕೈ ಮಾಡಾಕತ್ತೇರಿ, ಸೊನ್ನೆ ಮಾಡಾಕತ್ತೇರಿ? ಆ
ನಾ ಎಲ್ಲಿ ಸೊನ್ನೆ ಮಾಡಿನಿ? ಒಟ್ಟು ಇಲ್ಲದ ತಿಳ್ಕೊತೇ ನೀ. ಅಯ್ಯಕ್ಲೆ ಬಶಾನಿ ಅಂತ ಸೀರೆ ಬಾ ಚಂದ ಹುಟ್ಟಿಳ.
ನೀವೆಲ್ ನೋಡ್ರಿ ಆಕ್ ಸೀರೆ ಚಂದ ಉಟ್ಟದ.
ಸಂತ್ಯಾಗ ಸಂತಿಯಿಂದ ಬರುವಾಗ ಆಕಿ ನಾನು ಕೂಡೆ ಬಂದೆವು. ಯಾ ಬಾಣ್ಗಪ್ಪ.
ಏ ಬರ್ತಿಲ್ಲೋ, ನಾನು ಹೊಲಕ್ಕೆ ಹೋಗೋದನ್ನ ಮನ್ಯಾಗ ಇರಂಗಿಲ್ಲ, ಭಾಳ ಸ್ವಲ್ಪ ದವಣ.
ಬಾಣಿ ತಡಿಯೋ, ನೀವು ನಾ ಚೀಲ ತುಂಬಿಡ, ನಾ ಹೋಗಿ ಬರ್ತೇನೆ.
ಅಯ್ಯಯ್ಯ, ಎಲ್ಲಿ ಹೊಂಟ್ರಿ ನೀವ? ಬರ್ರಿ ಇಲ್ಲಿ.
ಯಾಕ ಏನತ್ತು?
ಒಟ್ಟ ದಗದ ಮೇಲೆ ಒಂದ್ ಈಟ್ ಚಂದ ಇಲ್ಲ ನೋಡ. ಚಿತ್ತ ಒಂದ್ ಕಡೆ, ಧ್ಯಾನ ಒಂದ್ ಕಡೆ. ಯಾರು ಕರೆದ್ರತ ಹೊಂಟ್ ನಿಂತ್ರೀಗ.
ಈಗ ಏನ್ ಮಾಡುದು ಜಗದ?
ಮತ್ ನನಗ ತುಂಬತ್ತೀರಿ ನಾ ಮಸಾಲೆ ಪಸಾಲೆ ಹುರಿಬೇಕಲ್ಲ.
ನೀ ಹುರಿ, ನಾ ಬಂದು ಕುಟ್ಟಿಸ್ಕೊಂಡ್ ಬರ್ತೇನೆ, ಬಾಯ್ ಮಾಡಬೇಡ.
ಏನ್ ಮಾಡ್ಕೋತೀರಿ ಮಾಡ್ಕೋರಿ. ಹೇಳುದ ನಿಂತೈತಿ, ಹೇಳಿ ಸಾಕಾಗೈತಿ ನನಗೂ. ನನಗ ಹೇಳ್ತಾನ ಬಂದ್ ಕುಡ್ಸ್ಕೊಂಡ್ ಬರ್ತಾನತ್ತ. ದಗದ ಅಡ್ಡಾಡದ್ ಹೇಳ್ಸ್ಕೊಂಗಿಲ್ಲ. ದಗದ ಮಾಡ್ದಂದ್ರ ಮೈ ಮುಳ್ಳಾಕತಿ.
ತಗೊಂಡ್ ಬಂದೇನ?
ಏನ್ ಬಡ್ಕೊಂಡ್ ಸಾಯಕತ್ತೀಯೋ ತಗೊಂಡ್ ಏ ನಡಿ ಅತ್ತ.
ಏನು ಒಟ್ಟ ತಗೊಂಡ್ ಬಂದು ಭಾಳ ಚಲೋ ಮಾಡಿದೆ.
ಮಳ್ಳ ನಿಮ್ಮ ಮನೆಗೆ ಬಂದೀನಿ, ನಿನ್ ಹೆಂಡ್ತಿದ್ದಳು ಅವನು ತುಡುಗಿಲ ತುಡುಗಿನ ಕೆಲಸ ಭಾಳ ಕ್ಯಾಟ್ ನೋಡ್ರಿ. ನೀ ನನ್ನ ಕೈಯಾಗ ಕೊಡ್ಬೇಡ, ರೊಕ್ಕ ತಗೊಂಬಾತ.
ಇಲ್ಲ ಇಲ್ಲ, ಆದ್ರೆ ತೊಗೊಂಡ್ ಬರ್ತ ತೊಗೊಂಡ್ ಬರ್ತಾನ ಅಂತ ಹೇಳಿ ಕೊಟ್ಟಿರ್ತಾನೆ, ನೀ ಹಿಂಗ್ಯಾಕೆ ಮಾಡ್ತಿ?
ಏನ್ ಮಳ್ಳ ನಮ್ಮ ಮನ್ಯಾಗ ಜಗಳ ಹತ್ತೈತಿ, ನೀನ್ ಬರಬೇಡ, ಮನೆ ಕಡೆ ಒದರ್ಬೇಡ. ನೀವು ಒದ್ರದ್ ನೋಡಿ ನಾನು ಹೆಂಡತಿ ಬೇಯಾಕತ್ತಿಳ.
ಹಿಂಗ್ಯಾಕತ್ತಿರು?
ನಿಮಗರ ಚಟ ನಮಗೆ ನಡಿ.
ಹ್ಮ್ ಆಯ್ತು ಆಯ್ತು.
ಈಗ ನನ್ನ ಗಂಡೆಲ್ಲ ಹೋಗಿ ಬರ್ತಂಗಪ್ಪ ಆಯ್ತಕ್ಕ.
ನನಗ ಹೇಳ್ತಾನ ಒಟ್ಟ ಎಲ್ಲ ದಗದ. ಆಕಿ ಸೀರೆ ಚಂದ ಉಟ್ಟಿಳು, ಈಗ ಸೀರೆ ಚಂದ ಉಟ್ಟಿಳು. ಹೆಂಗಸರ್ ಸೀರೆ ನೋಡಾಕ ಹೋಗಿದ್ದೆ ಅಂಬಲ್ಲಿ ಅವ್ ಸಂತಿಗೆ. ಆ ಆ ಬಸ್ಯಾನ್ ಹೆಂತತ್ತ, ಈ ಲಕ್ಯಾನ್ ಹೆಂತತ್ತ ಹೇಳ್ತಾನ ನನ್ ಮುಂದ. ಸೀರೆ ಸೀರೆದ್ ಯಾಕೆ ಬೇಕು ಇವಂಗ ಪಾಜಿಲ್ತಾನ? ಆ ಹೆಂಗಸರ್ದು ಹೆಂಗಸರೊಳಗೆ ಏನ್ ಕಾರ್ಬಾರ್ ಮಾಡ್ತಾನ ನೀವು? ಬರ್ಲಿಗಪ್ಪ, ಆಗ ಲಕ್ಷ ಬರ್ಲಿಲ್ಲ ನನಗ. ಅವ ಯಾರು ಒದ್ರ ಹೋಗ್ಯಾನು ಬರ್ಲಿ ಅವತ್ತ.
ಏನ್ ಮಾಡಾಕತ್ತೀಯ?
ಮೆಣಸಿನ್ಕಾಯಿ ಹೆಸರು ಮಾಡಾಕತ್ತೇನ್ ಬಾರವ. ಯಾಕ ಈಗ ಬಾಳ ದಿವ್ಸಕ್ ಬಂದ್ಲೆ ಅವಳೆ? ಏನ್ ದಗದೈತಿ?
ನಂದೇನ ದಗದಿಲ್ಲ, ನಿನ್ನ ಗಂಡ ಎಲ್ಲಿ ಅದಾನ?
ಈಗ ಅಲ್ಲಿ ಯಾರ ಕರೆದ್ರು ಹೋಗ್ಯಾನು, ಹೋಗ್ಲಿ ಬಿಡು. ಈ ಸೀರೆಗೆ ಎಷ್ಟ್ ರೊಕ್ಕ ಕೊಟ್ಟಿ?
ಅದಕ್ಕ ಎಟ್ ಯಾಕೆ ಬೀಳತ್ತು? ನಿನ್ನ ಗಂಡ ಎಲ್ಲಿ ಹೋಗ್ಯಾನ?
ಅಲ್ಲ, ಸೀರೆ ರೇಟ್ ಗೊತ್ತಿಲ್ದ ಉಟ್ಕೊಂಡ್ ಅಡ್ಡಾಡಕತ್ತೇದಿ. ನನ್ನ ಗಂಡ ಎದಕ್ ಬೇಕಾಗ್ಯಾನ ನಿನಗ?
ನಿನ್ನ ಗಂಡ ನನಗ್ ಬೇಕಾಗಿಲ್ಲ, ನಿನ್ನ ಗಂಡ ನನ್ ನೋಡಾಕತ್ಯಾನ.
ಆ ನನ್ನ ಗಂಡ ನಿನ್ ನೋಡಾಕತ್ತೇನು?
ನಿನಗ ಹೇಳಾಕ್ ಬಂದಾನ ಈಗ.
ಏನ್ ಹೇಳ್ತಿ?
ಏನ್ ಹೇಳ್ತಿ? ನಾನು ನೋಡಾಕತ್ಯಾನ ಅಂತ ಹೇಳಾಕ್ ಬಂದ ನಿನಗ.
ಹಾ, ನನ್ನ ಗಂಡ ನಿನ್ ಯಾಕೆ ನೋಡ್ತಾನ? ಯಾರ್ ತಲೆ ಬೋಳ್ಸ್ಬೇಕತ್ತೀನಿ? ಯಾರ್ ಜೀವ ಹೊಡ್ಸ್ಬೇಕತಿ?
ನಾ ಜೀವ ಮಾಡ್ಸಾಕ್ ಬಂದಿಲ್ಲ, ನಾನ್ ಎಲ್ಲಾರ ಗುರುದಾಯಿ ಹರಿಸಿದ್ದಾನ ಅಂತ ಹೇಳಾಕ್ ಬಂದ ನಿನಗ.
ಇಲ್ಲಿ ತಾನ ಹೇಳಾಕ ಬಂದದಿ.
ಹಾ, ನಿನಗ ಹೇಳಾಕ್ ಬಂದ ನಿಲ್ತಕ.
ಹೇಳಿಲ್ಲ, ಹಿಡಿದು ತಲೆ ಬೋಳ್ಸಿನಿ ಹೇಳ ನಿಂದ.
ನಾ ಯಾಕೆ ಹೇಳಿ?
ಹಾ,
ನಿನ್ನ ಗಂಡನ ಕರೆಸಿ ನಾನು ಮುಂದೆ ತಾಕೀತು ಮಾಡಿಸೋದಕ್ಕ ಎದ್ದು ಹೋಗಂಗಿಲ್ಲ ಇಲ್ಲಿಂದ.
ಎಲ್ಲಿದ ನೋಡಿ ಹುಡ್ಕ್ಯಾಡ್ಕೊಂಡ್ ಬರೋಗ.
ಏನ್ ಹುಡುಕ್ಯಾಡ್ಕೊಂಡ್ ಬರೋಗ? ನೀ ಎಲ್ಲಿ ಕಳ್ಸಿ ಕರ್ಕೊಂಡ್ ಬರೋಗ್ಲ ಹೋಗಿ.
ನಾ ಯಾಕೆ ಕಳಸಲಿ?
ಏನ್ ನಾ ಯಾಕೆ ಕಳಿಸಲಿ?
ನಾ ಯಾಕೆ ಕಳಸಲಿ? ದಗದಿಲ್ಲ ನನಗ್ ಕಳ್ಸಾಕ.
ನೆಟ್ಟ ಮಾತಾಡ್ದ ಕಲ್ಕೋ, ಯಾರ್ದಾರ ಹೋಗ್ತಾನ ಹರ್ಷ ನಿನ್ನ ಗಂಡ.
ನೀ ನಾಟಕ ಮಾತಾಡ. ಹಾ, ಬಂದಾಳ ಅಲ್ಲಿದ್ರು ನಿನ್ ಗಂಡ ಎಲ್ಲಿ ಹೋಗ್ಯಾನು ಅತ್ತು.
ಹಾ,
ಮತ್ತೀಗ ದಬಾಣಿಕೆ ಮಾಡಂತೆ ನನಗ ಇದ್ರ ಮಾತಾಡಕತ್ತಿದೇನ?
ಗಂಡ ನನ್ನ ಮನೆ ತನಕ ಬಂದಾನತ್ ನಿನಗೆ ಹೇಳಾಕ್ ಬಂದಾನೆ.
ನನ್ನ ಗಂಡ ನಿನ್ನ ಮನಿತನ ನೀ ಬಾ ಅಂದಾಗ ಬಂದಿರ್ಬೇಕಲ್ಲ,
ಏಯ್ ಕಸ್ಮಾಲ್ ಹೆಂಗ್ಸ, ನಾಯಕ ಬಾ ಅಂದ್ಲೆ ಅವಂಗ. ನನ್ ಬೆನ್ ಹತ್ತಿ ಬರಾಕತ್ತಿದ್ದ, ಅದಕ್ಕೆ ನಿನಗೆ ಹೇಳಾಕ್ ಬಂದಾನೆ. ಮತ್ತೆ ಅವ ತೆಗೆದ್ರ ಚಪ್ಪಲೆ ಬಡಿತಿರ ಬಾಡ್ಯಾನ.
ಮತ್ತ ಆಗ ಬಂದಿದ್ ಬಡದ್ ಕಳಿಸ್ಬೇಕಲ್ಲ. ಮತ್ತೆ ಈಗ ನನ್ನ ಗಂಡನ ಹುಡುಕಾಡ್ಕೋತ ಬಂದ ನಿನ್ನ ಎಷ್ಟ್ ಜೋಡ್ ಚಪ್ಪಲಿ ಬಡಿಲ್ಲ.
ಏ ಕಸ್ಮಾಲ್ ಹೆಂಗ್ಸ, ಮೈಯಾಳ ಹೆಂಗ ಇದ್ವರ್ ಕೊಡ್ಬೇಡ ಸುಮ್ಮನೆ.
ಆ
ಓಣಿ ಅಂತ ಒಂದಲ್ಲಿ ಇಬ್ರಿಗೆ ಹಿಂಗ ಬೇಡ ಅಂತ ನಿನ್ ಕಿವಿ ಮೇಲೆ ಇಡಾಕ್ ಬಂದಾನೆ. ಆತ ನೆಟ್ಟಗ ಗಂಡಗ್ ಬುದ್ಧಿ ಹೇಳೋದ್ ಕಲಿ.
ಹಾ ಇಡಾಕ ಬಂದಾಳ ಕಿವಿ ಮ್ಯಾಲ. ಆಗ ಬೋಸಡಿ ಹೇಳಿದ.
ಕಸ್ಮಾಲ ಕಸ್ಮಾಲ ಕತ್ತೆ ಹೇಳಾಕ್ ಬರೋಣ ಎಟ್ಟ.
ಹಾ ಬಂದಾಳ ಇಲ್ಲಿ. ನನ್ ಗಂಡ ನಿನ್ನ ಮನಿತನ ಹಂಗ ಬಂದಿರಾಕಿಲ್ಲ, ನೀ ಬಾ ಅಂದಿರ್ಬೇಕು, ಅವ್ನ್ ಬಂದಾನು. ನನ್ ಮುಂದೆ ಹೇಳತೈತಿ.
ಏ ಚಿಪ್ಪಾಡಿ ಹೆಂಗ್ಸ, ನನ್ನ ಮನ್ಯಾಗ ಗಂಡ ಅದಾನ, ಅವಾಗ ಯಾಕೆ ಬಾ ಅಂದೆ ನಾನು?
ಮತ್ ಮನ್ಯಾಗ ಗಂಡದಾನ ಎಷ್ಟ್ ಧೈರ್ಯ ಇಲ್ಲ, ಮತ್ ನನ್ನ ಮನಿತನ ಬಂದಿ.
ನಾ ಅವಂಗ ಬಾ ಅಂದಿನಿ ಅಂದ್ರನ ನಿನ್ನ ಮನೆಗೆ ಯಾಕೆ ಬರ್ತೀನಿ ಹೇಳಾಕ? ಹಾ, ಇರ್ಲಿ, ಗಂಡಗ್ ಬುದ್ಧಿ ಹೇಳತ್ತಂದ ನಾ.
ಹಾ ನಡಿ ನೋಡ್ತೀನಿ ನಾನು, ಬಿಡಂಗ ಇಲ್ಲ.
ನಡಿ ನಡಿ, ನಾನು ನೋಡ್ತೇನೆ. ಹಾ,
ಕರೆ ಕೋಟಿಗೆ ಹಚ್ಚೇ ಬಿಡ್ತೀನಿ ಅದನ್ನ, ಹಂಗ ಬಿಡಂಗಲ್ಲ. ಮತ್ತ ಈಗ ಉಟ್ಕೊಂಡ್ ಅಡ್ಡಾಡಕತ್ತಿದಿಲ್ಲ, ಈ ಸೀರೆ ರೇಟ್ ಗೊತ್ತಿಲ್ಲ ನಿನಗ. ಈ ಸೀರೆ ಉಟ್ಟದಿಲ್ಲ, ನನ್ ಗಂಡ ತಂದು ಕೊಟ್ಟಿರ್ಬೇಕು ಇದನ್ನ ಸೀರೆ, ಅದಕ್ಕ ರೇಟ್ ಗೊತ್ತಿಲ್ಲ ನಿನಗ ಸೀರೆದ.
ಏ ಬಿದ್ದಾಡ್ ಹೆಂಗ್ಸ, ಎರಡ್ ದಿನ ತವ್ರ ಮನೆಗೆ ಹೋಗಿ ನಾ ಪಂಚಮಿಗೆ ನನ್ನ ತವ್ರ ಮನೆಯವ್ರು ಉಡಿಸಿ ಕಳ್ಸ್ಯಾರ ನನಗ್ ಸೀರೆ.
ನೋಡಿಲ್ಲ, ನೀ ಮಾಡೋದ್ ನಾಟಕ ಎಲ್ಲ ಗೊತ್ತೈತ್ ನನಗ. ಸುಣ್ಣದ ಮಾತಾ ಬಣ್ಣದ ಮಾತಾ ಬ್ಯಾಡ್ ನನ್ ಮುಂದೆ. ಹಾ ನನ್ಗೇನ ಸಣ್ಣಕಿದ ನಿನ್ನ ತಿಳಿಯಂಗಲ್ಲ. ಹೊಟ್ಟಿಗೆ ತಿತ್ತನ್ ನಾನು ಅನ್ನನ ತಿತ್ತನು, ಬೇರೆ ಏನ್ ತಿನ್ನಂಗಿಲ್ಲ, ಅರ್ಥ ಆಕತ್ ನನಗೂ. ಸುಮ್ಮ ಹೇಳಾಕತ್ತೇನಿ ಬಾಯ್ ಮಾತ್ಲೆ ಅಟ್ಟ. ನನ್ನ ಗಂಡ ಬರ್ಗುಡ್ದ ನಿನ್ನ ಮನಿ ಸೇರ್ಕೊ, ಇಲ್ಲಕರ ಮೆಣಸಿಕಾಯಿನದ ಮತ್ ಉರ್ಕೋತ ಹೊಕ್ಕಿ ನೋಡು ಮನಿತನ ಹೇಳ್ತಾನ ಈಗ.
ಏ ಗಯ್ಯಾಳಿ, ನಿನ್ನ ಮನ್ಯಾಗ ಅಟ್ಟ ಎಲ್ಲಿ ಮೆಣಸಿನ್ಕಾಯಿ ನನ್ನ ಮನ್ಯಾಗ ಅದಾವ.
ಆ ಗೈಯಾಳಿ ಬಿದ್ದಾಡಿ ಅತ್ತೆ ನನಗ ಬೋಸಡಿ, ಹಳೆ ಬೋಸಡಿ. ಆ ಎಟ್ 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 ನಡ್ತೈತ್ ನಿಂದ.
ಮನಿ ಊಟ ಬುದ್ಧಿ ಹೇಳಾಕ ಆಗ್ಲಿ ಬಾ ನಿನಗ ನನಗ ಹಾಗೆ ಹೋಗ್ಲಿ, ಹಾಗೆ ಹೋಗ್ಲಿ.
ಆಗ್ ಹಾಗೆ ಹೋಗ್ಲಿ, ಹಾಗೆ ಹೋಗ್ಲಿ ಬಾರೋ. ಮತ್ ನನ್ನ ಮಣಿತನ ಬಂದ ನನಗ ಜಗಳ, ನನ್ನ ಜೋಡ್ನ ಜಗಳ ತೆಗಿತೈತಿ.
ನಿಂದು ಎಷ್ಟು ಧೈರ್ಯ? ಆ
ಬಿದ್ದಾಡಿ
ಏಯ್
ಸರಿ, ನಾನು ನೋಡ್ತೀನಿ
ಗಪ್ ನಿಂದ ಬಾಳ ಆಗೈತಿ ಗಪ್ಪ ನಿಂದ.
ಏ ಏನಿದೆ?
ಒಂದ್ ಸರಿ.
ಹಾ,
ಏನ್ ಹೇಳ್ರಿ ನಿಮಗ್ ಗೊತ್ತಿಲ್ಲ ಏನ್ ಮಾಡ್ಯಾರ ನೀವ?
ಅಲ್ಲೇ ಏನ್ ಮಾಡೇನಿ?
ಆ ನಿನ್ ಗಂಡ ಎಲ್ಲಿ ಹೋಗ್ಯಾನು?
ಯಾಕೆ ಜಗಳ?
ನಿನ್ ಗಂಡ ಬೆನ್ ಹತ್ತಿದ ಆತಪ್ಪ ನನ್ನ ಮಣಿತನ ಬಂದಾಳಿಕೆ ಬೋಸಡಿ.
ಹಾ, ನಾನ್ ನಿನ್ ಬೆನ್ನ ಹತ್ತಿ ಬಂದೀನಿ.
ಹಾ
ಏನವ ಏನ್ ಮಾತಾಡಕತ್ತಿ?
ಏ ಮುಲ್ಲ, ನಾ ಹರ್ಯಾಗ ಊರಿಂದ ಬರಾಗ ನೀ ಮಾತಾಡ್ಸಿದಿಲ್ಲ?
ರೋಡ್ ಮೇಲೆ ಭೇಟಿಯಾಗಿದ್ದಿ, ಎಲ್ಲಿ ಹೋಗಿದ್ದೆ ಅಂತ ಕೇಳಿದ್ರೆ ಏನಾತ?
ರೋಡ್ ಮೇಲೆ ಅಟ್ಟ ಮಾತಾಡ್ಸಿದ್ರ ಸಿಟ್ಟು ಬರ್ತಿದ್ದಿಲ್ಲ ನನಗ. ಮನಿಗ್ ಬಂದು ನಿನ್ ಗಂಡ ಇಲ್ಲ ಅನ್ನೋದ್ ಕೇಳಿದೆ, ಅದಕ್ಕ ಸಿಟ್ಟು ಬಂದು ಬಂದ ನೀನ್ ಹೇಳ್ತಿ ತಕ.
ಮನಿಗ್ ಬಂದಿದ್ದಕ್ಕ
ಅಯ್ಯವ್ವ, ನಾ ಈಗ ಕೇಳಿದ ಸುಳ್ಳದ ತಿಳಿದಿದ್ನಿ, ಇದ ಕರೇನ ಐತಿ. ನಾ ಏನ್ ಕಮ್ಮಿ ಮಾಡಿನಂತ ನೀ ಅಕ್ಕಿ ಮನಿಗ್ ಹೋಗಿದ್ದೇವ್ವ.
ಏ
ನಾ ಇಲ್ಲಿ ಒಂದ್ ತಾಸಿರಂಗಿಲ್ಲ
ಅಲ್ಲೇ ಏನಾಗೈತಿ ಹೇಳಾಕ ನಿನಗ?
ನೋಡಕತ್ತಾನಿ.
ಹಾ,
ಅದಕ್ಕ ಅಡ್ಡಾಡದ್ ಕಲ್ತದಿ. ಬರೇ ಬರೇ ಮನ್ಯಾಗ ಇರಂಗಿಲ್ಲ, ಬರೇ ಅಡ್ಡಾಡ್ಕೋತ
ಹೇಳಿದ್ರ ತಿಳ್ಕೊಲ್ಲ ಅಲ್ಲೇ ನೀನೆ ಬೆಂಕಿ ಹಚ್ಚನೆ. ಏ ಬಾ, ನೀನ್ ಜಗಳ ಹಚ್ಚಕ್ ಬಂದೇನ? ಆ ನಾ ನಿನ್ನ ನೋಡಿದ ಕರೆ, ನಾ ನಿನ್ನ ನೋಡೇನತ್ತ ನಿನಗ್ ಹೆಂಗ್ ಗೊತ್ತಾತು?
ನಾನು ಹೊಳ್ಳಿ ನೋಡಿದಾಗ ಗೊತ್ತಾ ನೀ ನೋಡಿದ್ ನನಗ.
ಮತ್ ನಾನ್ ನೋಡುವಾಗ ನೀ ನೋಡಿದಿ ಅಂದ್ರ ನೀನು ನನ್ನ ನೋಡಿದಂಗ ಆತಿಲ್ಲ. ಆ ಮತ್ ಇಲ್ಲಿ ಮನಿ ತಕ ಬಂದೇನ ನೋಡು, ನನ್ನ ಹೆಂಡತಿಗೆ ನನಗೆ ಜಗಳ ಹಚ್ಚಿಟ್ಟಿ.
ಇಬ್ರು ನೋಡ್ಯಾರ ಚಲೋ ಆತು ತಿಳ್ಕೊಂಡಿದ್ನಿ, ಎಲ್ಲ ಒಳಗಿದ್ದೊಳಗ ಹಿಂಗ ನಡ್ದತ್ತಿದ.
ಅಲ್ಲ, ಈಗೇನಾಗೈತೆ ನೀ ಹಿಂಗ್ ನಡ್ಸದಿ?
ನಿನ್ ಮೆಣಸಿನ್ಕಾಯಿನೂ ಇಲ್ಲದಾವ, ಮಸಾಲೆನೂ ಇಲ್ಲೇ ಐತಿ. ನೀ ಏನ್ ಹಾಳ್ ಬಾಯಿ ಬೀಳ್ತಿ ಬೀಳ, ನಾವ್ ಒಂದ್ ತಾಸ್ ಇರಂಗಿಲ್ಲ ಇಲ್ಲಿ ಒಕ್ಕಣ್ಣ.
ಏ ಎಲ್ಲಿಗೆ ಹೋಗಕಿನಿ? ಏ ದವಳಕಿನ ಯಾವ ಮಕ ಇಟ್ಕೊಂಡ್ ಬಂದ ಮನಿಗೆ? ಆ ನೋಡ್, ನಾನು ಹೆಂಗ್ ಜಗಳ ಆಡಿ ಹೊಂಟಳು, ಏನ್ ಹೇಳ್ದೆ ಆಕಿ ಮುಂದ?
ನಾ ಏನ್ ಹೇಳೇನ್ರಿ?
ಒಟ್ಟ ಆಜು ಬಾಜು ಮಂದಿಗೆ ಜಗಳ ಹಚ್ಚಿದ್ರ ಎತ್ತಿದ ಕೈ ನೋಡಿ ಹೆಂಗ್ಸ.
ಹೌದ್ ನೋಡಪ್ಪ, ಕರ್ಕೊಂಬರೋ ಜಗಳ ಹೊಂಟಾವ ನೋಡ.
ನೀ ಜಗಳ ಹಚ್ಚಿದೆ ಬಂದು ನಮ್ಮ ಮನೆಗೆ ಯಾಕೆ ಬರ್ಬೇಕಾಗಿತ್ತು ನೀ?
ಯಾಕ ನಾ ಮನಿಗ್ ಬರ್ಬೇಕ? ಅದಕ್ಕ ಹೇಳಕ್ ಬಂದ ನಿನ್ ಹೇತಿ ಮುಂದ.
ನಾ ಬಂದ ಉದ್ದೇಶನೇ ಬ್ಯಾರೆ. ಏನು ಬಂದಿದ್ಯತ್ತ ಬಂದಿದ್ಯತ್ತ ಬರ್ತಾಳ.
ನಾ ಇಲ್ಲಿ ಇರಂಗ ಇಲ್ಲಿ ಬರಂಗ ಇಲ್ಲಿ ನೋಡಕ್ಕೆ ತಾವ್ ಬಾಳ ಸಲಿಗೆ ಬಿದ್ದಾನ, ಹರವರಿಗೆ ಬಿದ್ದಾನ ಅವ. ಆ ಹೆಂಗ್ ಸತ್ತ ಈ ಹೆಂಗ್ ಸತ್ತ ಬರೇ ಇದನ್ನ ಹೇಳ್ತಾನ.
ಅಲ್ಲ ಅವನ ಏವ ಹಿಂಗ್ಯಾಕ ಏನಾಗೈತಿ, ಹಿಂಗ್ಯಾಕ ಹೊಂಟಿ
ಯಪ್ಪ ಹೊಂಟನ ಊರಿಗೆ.
ಯಾಕ?
ನಿನ್ ಹೆಂಡತಿ ಸಿರ್ಪದ, ನಿನ್ ಹೆಂಡತಿನ ಅಂದ್ರದಾಳನ ಅದ್ ನನ್ ಮನೆಗ್ ಬಂದಾಳ. ನನ್ ನಿನ್ನ ಗಂಡ ಹಂಗ ಮಾಡ್ದ ಹಿಂಗ ಮಾಡ್ದ ಅಂತ ಹೇಳಕ್ ಬಂದಾಳ ನನಗ. ಅದಕ್ಕ ಅವ್ರ ಇರ್ಲಿ, ನನ್ನ ಬಾಳೆನ ವಾಟಾಳಾಗಲಿ, ನಾ ಹೊಕ್ಕನಂತ ಅವ್ರ ಮನೆಗೆ.
ಏವ ಹಂಗೆಲ್ಲ ಕುಡಿ ಹೋಗ್ಬೇಡ, ಗಪ್ ಕುಂಡ್ರ ಟಕರ.
ಹಾ ಬಾಳ್ ಬೋಸಡದಾಕ ಬಿದ್ದಾಡಿ.
ಏನಾಗೈತಿ ಏನಿಲ್ಲ ಕೇಳೋನು, ಏನಾಗೈತಿ? ಏವ ನನ್ನ ಹೆಂಡತಿನ ನೀನ ಬೇಕಾಗ್ತದಿಲ್ಲ ಇಲ್ಲಿ.
ಹಾ ಹತೋಟಿಗೆ ಇಟ್ಕೋತ ಬಾ, ಎದಕ್ ಹರ್ಗ್ಯಾಡಕ್ ಬಿಟ್ಟದಿ?
ಏನು ಮಾತಾಡಕೈತಿ ಏವ ನೀನೇನ?
ದೌಳವನ ಯಾರ್ದಾರ ಮನೆ ಮುರ್ದಿರಿ ಇಬ್ರು ಗಂಡ ಹೆಂಡತಿ ಕೂಡಿ.
ಏವ ನಿಂದ್ರ, ಹೋಗ್ಬೇಡ, ನಿಂದ್ರ ನಿನ್ ತಂಗಿ ನಿಂದ್ರ.
ಹಾ ಏನ್ ನಿಂದಿರ್ತಾರಪ್ಪ, ಏನ್ ನಿಂದಿರ್ತಾರ? ನಿನ್ ಹೇತಿ ಬಂದ್ ನನ್ನ ಮನ್ಯಾಗ ಕೂತಾಳ.
ನನ್ನ ಹೆಂಡತಿ ಮನ್ಯಾಗ ಬಂದ್ ಕೂತಾಳು, ಏನ್ ಕೊಳೆ ಮೇತ ಆಗೈತೆ ತಕಿಗೆ?
ಏನ್ ಕೊಳೆಬೇಕಂತ ಕೇಳ್ತಿ? ನಿನ್ ಹೆಂಡತಿನ ಕೇಳ್ಬೇಕಲ್ಲ ಇದ ಮಾತ. ನನ್ ಗಂಡ ಕೊಳೆ ಮಿದಾನತ್ ನಿನ್ ಹೆಂಡತಿಗೆ. ಆ ಹೆಂಗ್ ಇಟ್ಕೋದು ಹೆಂಗಿಲ್ಲ ಗೊತ್ತಿಲ್ಲ, ಹೆಂಡತಿನ ಹರ್ಗ್ಯಾಡಕ ಬಿಟ್ಟಿಯನ?
ಹೆಂಡತಿಗೆ ನಿನ್ನ ಗಂಡ ಕೊಳೆ ಮೇದಾನತ್ತ ಯಾರು ಹೇಳ್ರಿ ನಿನಗ?
ಯಾರ್ ಹೇಳ್ರು ಯಾರು ಇಲ್ಲ, ನನ್ ಕೇಳ್ಬೇಡ. ಅಲ್ಲಿ ಕೊಳೆ ಮ್ಯಾದಕ್ ಬಂದ್ ಕೂತಾಳ ನೋಡ, ಆಕಿನ ಕೇಳ್ಬಾ.
ಅವರಿಬ್ರು ಎಲ್ಲಿದಾರು ತೋರ್ಸಕ್ತ ಬಾ, ಒದ್ದ ಬಾಯಾಗಿನ ಹಲ್ಲು ಮುರಿತಾನ ಅವ್ರದ್ದು.
ನಡಿ ಆ ದಗದ ಮಾಡಪ್ಪ, ಗಂಡಸರ ದಗದ ಮಾಡ.
ಬಾ ಬಾ ನೀ ಮೊದಲು.
ಹಾ
ನಿಂದ್ರ ಯಪ್ಪ, ಒಳ್ಳೇದೆಲ್ಲ ಒಳಗಿಟ್ಕೊಂಡು ಜೋಳ ದಾನ ಮಾಡ ಹೇತಿಗೆ ಕರಿಯಾಗ
ಏನತ್ವಾ ಈಗ ಏನಾಗೈತಿ ಬಾಯ್ ಮಾಡಕದಿ? ಕಡ್ಡಿ ಒಂದ್ ದೊಡ್ಡ ಗುಡ್ಡ ಮಾಡಿಟ್ಟಿಲ್ಲ.
ನೋಡ್ಬಾರಪ್ಪ, ಮತ್ ನನ್ ಗಂಡಗ ಬಾಯ್ ಬಂದಿದ್ದು ಮಾತಾಡತ್ತಾಳ.
ಬಂದು ನೋಡ ಬಾಯ್ ಬಾರಿಕ್ ಮತ್ತ.
ಹಾ ನೋಡಲ್ಲಿ.
ಏ ನೀ ಯಾಕೆ ನಮ್ಮ ಮನೆಗೆ ಬಂದಿದ್ಯೋ?
ನಾ ನಿಮ್ ಮನಿಗ್ ಬಂದನತ್ತ ನಿನಗ್ ಯಾವ ಹೇಳಿದ?
ಹಾ
ನಿನ್ನ ಹೆಂಡತಿ ಹೇಳ, ನಿನ್ನ ಹೆಂಡತಿ.
ಹಾ ನಾನೇ ಹೇಳೇನೆ, ಹೊಟ್ಟಿಂದೆ ಊರಿಗೆ ಕರ್ಕೊಂಡ್ ಬಂದಾರ ಹೊಳ್ಳಿ ಎದಕ್ ಹೊಟ್ಟಿ ಬಾರ್ವಾ ಅಂತ ಹೇಳಿ.
ಏ ಬಾಯ್ ಮಾಡಕ್ ಹೋಗ ಬ್ಯಾಡ, ನಾ ಅಕ್ಕಿ ಮನಿಗ್ ಹೋಗಿನತ್ತ ನಿನಗ್ ಯಾರು ಹೇಳ್ರ?
ಹಾ ಆಕೆ ಹೇಳ, ನಿನ್ನ ಗಂಡ ನನ್ನ ಮನೆಗೆ ಬಂದಿದ್ದ, ನಿನ್ನ ಗಂಡ ಎಲ್ಲಿ ಹೋಗ್ಯಾನ ಅಂತ ಕೇಳಾಕತ್ತಿದ್ದ ಅಂತ ಹೇಳ.
ನಿನ್ನ ಗಂಡ ಮನ್ಯಾಗ ಅದಾನ ಇಲ್ಲ ಅಂತ ಕೇಳಿದಿಲ್ಲ ನೀನ?
ಏಯ್, ನನ್ನ ಹೆಂಡ್ತಿಲ್ದಾಗ ಮನಿಗೆ ಬಾ ಅಂತ ಹೇಳಿದವ್ ನೀನ ಹೌದಲ್ಲ?
ಆ ಹೇಳ್ತಿದ್ದಾಗ ಮನೆಗ್ ಬಾ.
ಹಾ, ಹೇಳ್ಯಾನ ಅವನ.
ಎದಕ್ಕ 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 ಆ ಎದಕ್ಕ ಯಪ್ಪ, ನಾವ್ ಬಡ್ದಾಡಿ ಜಗಳ ಸಾಯಕತ್ತಿದ್ವಿ ಇಲ್ಲಿ.
ಹ್ಮ್ ಒಳ್ಳೆ ಬಂದು ಕೂತ್ ಹೋಗಿದ್ದಾಗ ನನಗೆ.
ಮಾತಾಡ ಎಣ್ಣ ಮಾತಾಡ, ಬಾಯಕ್ ಮುಚ್ಕೊಂಡಿತ್ತಿ. ಆ ಹೇಳ್ತಿನ ಹೊರಗ್ ಕಳಿಸಿ ಗಂಡಸರ್ ಗಂಡಸರ್ ಏನ್ ಕುಂಟಲ್ ತಾರ ಮಾಡಾಕತ್ತೀರಿ ನೀವು ಇಬ್ರು? ಹೇಳ್ರಿ ನನಗ್ ಮುಂದ.
ಏಯ್, ಗಂಡಸರು ಏನು ಒಳಗಿಂದ ಒಳಗೆ ಕುಂಟತನ ಮಾಡ್ತಾರೋ?
ಹಾ ಹೌದ್, ಮತ್ತ ನಿಮ್ದು ಇಬ್ರದ್ದು ಏನ್ ನಡ್ದೈತಿ?
ಏಯ್ ಹೇಳಾಕೋ, ನನಗೆ ಎದಕ್ ಮನಿಗೆ ಬಾ ಅಂದಿದ್ದ ಅದನ್ನ ಹೇಳ ಮಂದ್ಯಾಗ ನಿನ್ನ ಹೆಂಡತಿ ಮುಂದ.
ಹಾ ಹೇಳ.
ಏ ಈ ಹೆಣ್ಮಕ್ಳ ಮುಂದೆ ಏನು ಹೇಳೋದು ವಿಷಯ ನಿನಗೂ ಏನು ಒಟ್ಟ ತಿಳಿಯಂಗಿಲ್ಲನ?
ಹಾ ಹೇಳ. ಹೇಳಕ ಮತ್ತ ಬಡಗಿನ ತಗೋತಾರ, ಮತ್ತ ಬಿಡಂಗಲ್ಲ ಮತ್ ನಾ.
ಇದೊಳ್ಳೆ ಕತ್ತಿ ಬತ್ತು ದೇವ್ರ ಅವ್ನ ಅಡ್ಡಿ.
ಹಾ ಹೇಳ, ಅವನು ಹೇಟ್ ಕೇಳಾಕತ್ತಾಳ. ನಾ ಇಲ್ದಾಗ ಅವನ ಮನಿಗೆ ಯಾಕೆ ಕರ್ಸಿದ್ ಹೇಳ ಅವನು ಹೇಳ್ತಿ ಮುಂದ.
ಹಾ ಕೇಳ, ಬಿಡಬೇಡ, ಹೇಳ್ರಿ ಇಲ್ಲಿ.
ಹಾ
ಈ ಕರೆ ಕೊಟ್ಟಿ ಆಗ್ಲಿ ಇಲ್ಲಿ.
ಏಯ್, ನನ್ನ ಹೆಂಡತಿ ಜಗಳಾಡಿ ಹೊಂಟಾಳ,
ಹಾ
ನಾ ಅವನ ಕರೆಸಿದ್ದು ಗಾಂಜಿ ತಂಬಾಕು ತಗೊಂಡ್ ಬಾ ಅಂತ ಹೇಳಿ ಕರ್ಸಿದ್ನಿ. ಅದು ನಾನು ಏನ್ ತಿಲ್ದಾಗ ತಂದು ಕೊಡತ್ ಹೇಳ್ಕಿಂದ ಹೇಳೇ ನಿಮ್ಗೆ.
ಇಟ್ಟಾನ ಇದ
ನಿನಗ ಸಾಣದಾಗಿರ್ಬೇಕ ನೋಡ.
ಹಾ
ನಮ್ಮಿಬ್ರು ಗಂಡ ಹೆಂಡ್ರ ಬದುಕಿನಾಗ ನೀರ್ ಹಣಸಾಕ್ ನಿಂತಿರ್ ನೀವು ಇಬ್ರು ಗಂಡ ಹೆಂಡತಿ.
ನೀ ಬರೋಕ್ಕಿಂತ ಮೊದಲು ಅದಕ್ಕ ಹಿಡಿದು ತಲೆ ತಲೆ ಬಳಸ್ತೀನಿ, ಹೇಳ ಹೋಗ್ ನಿನ್ನ ಮನೆಗೆ ಅಂತ ಹೇಳಕಿಗೆ.
ಅಕ್ಕೆಲ್ಲಿ ಮರ್ಯಾದಿಲೆ ಹೊಕ್ಕಳ ಗಂಡನ ಹಾದ್ರ ಮುಚ್ಚಿಟ್ಟ
ಏಯ್
ಹಾ
ಕಿಸಿಂದ ನಾ ಹಾದ್ರ ಮಾಡಿದವ್ರಿಗಿತ್ತ ಒಟ್ಟು ಹುರ್ರಿ ಅನ್ನಕತ್ಯಾಳ.
ಇಬ್ರು ಚಲೋ ಕಲ್ತಾರ್ರಿ, ಗಂಡ ಹೆಂಡತಿ ಪಾಡ್ದಾರ ನೋಡು ಓಡ್ಯಾಗ ಚಲೋ.
ಮಲ್ಲವ, ಹಂಗಲ್ಲ ಮಲ್ಲವ, ನಾ ಇಬ್ರದು ಇವ್ರದ್ದು ಹುಳುಕ್ ನಮಗೇನ್ ಗೊತ್ತಾ? ಸುಳ್ಳ ನಾವ್ ಜಗಳಾಡ್ ಕೂತೀವ್ ಅದ್ರಲ್ಲಿ ಇವ್ರಿಬ್ರು.
ಹಾ ನಾ ಜಗಳ ಹೊಂಟಿನ್ನೆ.
ಹೋಗುಲ್ದ ಪಾಡಗೆ ತಂಗಿ, ಯಾಕೆ ಗೊತ್ತೈತೇನ?
ಹಾ
ಈ ತಂಬಾಕ ಮನಿ ಮುರಿತೈತೆ ತಾರ, ಇದಕ್ಕ ನೋಡ್ಬಾ ಅಂತ ನೀವು ಹೇಳೋದು ಬರಾಬರಿ ಐತಿ.
ನೀ ಹೇಳ್ಬೇಕಲ್ಲ ಯಪ್ಪ, ದೌಳಾನ ಹೊಟ್ಟಿಗೆ ಅನ್ನತೈತೆ ಬೇರೆ ತಿತ್ತೀವ.
ಯವ್ವ ಅನ್ನ ತಿತ್ತನ ಏನು ಮಾಡ್ಲಿ, ತಂಬಾಕು ಸೇದೋದು ಒಂದು ಭಾಳ ಕೆಟ್ಟ ಚಟ ನನಗೆ ಕೂತೈತೆ ಅದು ಒಟ್ಟ.
ಹಾ
ಅನ್ನಾರೆ ತಿನ್ನು ಸುಣ್ಣಾರೆ ತಿನ್ನು.
ಹ್ಞೂ
ಬಲ್ಲವ್ರ ಒಂದ್ ಮಾತು ಹೇಳ್ಯಾರ, ಸಣ್ಣ ಹುಡುಗರ ಕೈಯಾಗ ಧೂಮಪಾನ ಚಟಗಳದ ಯಾವ ವಸ್ತುನು ತರ ಕಳಸಬಾರ್ದತ್ತ.
ನೀನು ಸಣ್ಣವದೇನ?
ಅಲ್ಲ, ನಾ ಚಟ ಮಾಡಲ್ದ ಅವ್ನು ನಿನ್ನ ಚಟದಾಗ ಸಿಕ್ಕ ನಮ್ಮ ಸಂಸಾರ ಸುಟ್ಕೊಂಡು ಹೊಂಟೈತಲ್ಲೋ.
ನೀ ಏಟ
ಹೋ
ಆ
ಸೇದತಿ ಹಗಲಿ ರಾತ್ರಿ ಗಾಂಜಿ ತಂಬಾಕರ ಸೇದು, ಸಿಗರೇಟರ ಸೇದ, ಎಲ್ಲಾರ ನನ್ನ ಗಂಡಕ್ ಚಟ ಕರ್ಸಿ ನಿಂದ ನೆಳ ಹಾಕಿ.
ಏವ ಇಲ್ಲ, ಅಂತ ಮನುಷ್ಯ ಅಲ್ಲಿ ನಾನು ತರ್ಸಾಕ್ ಕೊಟ್ಟಿದ್ದ ತಪ್ಪಾಗೈತಿ, ಮತ್ತೇನೈತಿ ಇದ್ರಾಗ?
ಹಾ
ಹಂಗಲ್ಲ ಮಲ್ಲವ, ನನಗಾರ ಒಂದ್ ಮಾತು ಹೇಳ್ಬೇಕಲ್ಲ, ಹಿಂಗ ತರ್ಸಾಕ್ ಕೊಟ್ಟನಿ ಅವ್ರು ಬಂದ್ರ ಅಂದ್ರ ಇಸ್ಕೋ ಅದನ್ನ ತಂದ್ ಹೇಳ್ಬೇಕಲ್ಲ ನನಗ.
ನೀ ಏನು ಕೇಳರಿ ಕೇಳಿದೆ ನಾನು ಬಂದದಿ ಓಡಿಲ್ ಜಗಳ ಮಾಡಾಕ ಬೆಂಕಿ ಹಚ್ಚಿಡಕಿ ನೀ.
ಹೆಂಡತಿ ತುಡುಗಿಲಿಸಿ ಅದು ಗಂಡಸಿ ಅವ.
ಹಾ.